Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಮನೆಯಲ್ಲಿ ರಾತ್ರಿ ಅನ್ನ ಉಳಿದಿರುತ್ತಲ್ವ ಫ್ರೆಂಡ್, ಆ ಅನ್ನದಲ್ಲಿ ರಾತ್ರಿ ಉಳಿದಿರೋ ಅನ್ನದಲ್ಲಿ ಕ್ರಿಸ್ಪಿ ಬಾಲ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅನ್ನದ ಜೊತೆಗೆ ಆಲೂಗೆಡ್ಡೆ ಎಲ್ಲ ಹಾಕಿ ರುಬ್ಬಿ ಮಾಡೋದು ಮಕ್ಳಿಗೆ ಇಷ್ಟ ಆಗುತ್ತೆ ಮತ್ತು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಮಕ್ಳಿಗಂದರೆ ಅನ್ನನೇ ಆಗಲಿ ಸ್ವಲ್ಪ ವೇಸ್ಟ್ ಆಗುತ್ತೆ ಅನ್ನೋರು ಈ ರೀತಿನೂ ಮಾಡ್ಬೋದು ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ. ಕ್ರಂಚಾಗಿ ಚೆನ್ನಾಗಿರುತ್ತೆ ರೈಸ್ ಬಾಲ್ಗಳು. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಹೇಳ್ಕೊಡ್ತೀನಿ. ಒಂದು ಕಪ್ ರಾತ್ರಿ ಉಳಿದಿರೋ ಅನ್ನ ತೊಗೊಂಡಿದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಒಂದು ಎರಡೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಬೇಸಾದರೂ ತೊಗೊಬೋದು ಆಲೂಗೆಡ್ಡೆ, ಹಸಿದಾದರೂ ತೊಗೊಬೋದು, ಒಟ್ಟು ಸಿಪ್ಪೆ ತೆಗ್ದು ತಗೊಬೇಕು. ಆಮೇಲೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಇವೆಲ್ಲ ಜೀರ್ಣ ಆಗೋಕ್ಕೋಸ್ಕರ ಶುಂಠಿ, ಜೀರಿಗೆ, ಓಂಕಾಳು. ಸ್ವಲ್ಪ ಕ್ರಿಸ್ಪಿಯಾಗಿ ಅಂದರೆ ಸ್ವಲ್ಪ ಸಾಫ್ಟ್ ಇರಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಸೋಡಾ ಪುಡಿ ತೊಗೊಂಡಿದ್ದೀನಿ, ತುಂಬಾ ತೊಗೊಂಡಿಲ್ಲ. ಹಾಗಾಗಿ ಮತ್ತು ಕರಿಯೋದಕ್ಕೆ ಎಣ್ಣೆ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಅನ್ನನ ರುಬ್ಕೊಳ್ಳೋಣ. ನಾನು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ಅನ್ನನ ಫಸ್ಟ್ ಅನ್ನನ ಮೊದಲಿಗೆ ರುಬ್ಕೊಳ್ತೀನಿ. ಚೆನ್ನಾಗಿ ನೈಸಿಗೆ ರುಬ್ಕೊಳ್ಳೋಣ, ತುಂಬ ನೀರು ಹಾಕ್ಕೊಂಬೇಡಿ. ತುಂಬ ಇದಾಗಲಿಲ್ಲ ಅಂದರೆ ಮಾತ್ರ ಒಂದು ಸ್ವಲ್ಪ, ಹೌದು ಅಲ್ಲ ನಂಗೆ ಒಂದು ಸ್ವಲ್ಪ ನೀರು ಹಾಕೊಳ್ರಿ, ಭಾಳ ನೀರು ಬೇಡ. ಸ್ವಲ್ಪ ನೀರು ಹಾಕೊಂಡು ಇದನ್ನ ಈಗ ನಾನು ರುಬ್ಕೊತೀನಿ. ಈಗ ಈ ರೀತಿ ಫೈನ್ ಪೇಸ್ಟ್ ಆಗಿದೆ. ಈಗ ಇದಾಗಿದೆ. ಇದನ್ನ ನಾನು ಬೌಲಿಗೆ ಹಾಕ್ಕೊತಿದ್ದೀನಿ. ಇದೇ ಬೌಲಿಗೆ ಆಲೂಗೆಡ್ಡೆನೂ ಹಾಕಿ ರುಬ್ಕೊತೀನಿ. ಆಲೂಗೆಡ್ಡೆನೂ ಅಷ್ಟೇ ನೈಸಾಗಿ ರುಬ್ಕೊಬೇಕು. ಇದಕ್ಕೆ ನೀರು ಹಾಕೋದು ಬೇಡ, ಬೇಕು ಅಂದರೆ ಹಾಕ್ಲಕ್ ಬರುತ್ತೆ.
ಇದಕ್ಕೊಂಚೂರು ನೀರು ಹಾಕೊಂಡು ರುಬ್ಕೊತೀನಿ. ಈಗ ಆಲೂಗೆಡ್ಡೆನೂ ರುಬ್ಬಿದ್ದೀನಿ, ಆ ಮಿಶ್ರಣನ ಇದಕ್ಕೆ ಹಾಕೊತಾ ಇದ್ದೀನಿ. ಎರಡನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆಂದಾಗಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೈನ ಬಿಡ್ದಂಗೆ ಇದ್ರಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಅಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಈಗ ಈ ಮಿಶ್ರಣಕ್ಕೆ ನಾನು ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಾರ್ನ್ಫ್ಲೋರ್ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ಅನ್ಸುತ್ತೋ ಅಷ್ಟು ಹಾಕ್ಕೊಳ್ರಿ. ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ, ನೀವು ಜಾಸ್ತಿ ಹಾಕೊಳ್ಳೋದಾದ್ರೆ ಜಾಸ್ತಿ ಹಾಕೊಬೋದು. ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಂತೀನಿ ನಾನು. ಇಷ್ಟು ಉಪ್ಪು ಹಾಕೊಂತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟೆಲ್ಲ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟು ಗಂಟು ಬಂದರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಆದಷ್ಟು ಗಟ್ಟಿಗೆ ರುಬ್ಕೊಳ್ರಿ, ಚೆನ್ನಾಗಾಗತ್ತೆ. ಹಿಟ್ಟು ಕಲ್ಸೋದೆಲ್ಲ ಆಗಿದೆ ನೋಡಿ, ಈ ಥರ ಬಂದಿದೆ ಗಟ್ಟಿಗೆ. ನಿಮಗೆಲ್ಲ ಇನ್ನೊಂಚೂರು ತೆಳ್ಳಗಾಗುತ್ತೆ ಅನ್ನೋದಾದರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನೇ ಸೇರಿಸ್ಕೊಳ್ಳಿ. ಅಕ್ಕಿ ಹಿಟ್ಟು ಬಿಟ್ಟು ಬೇರೆ ಯಾವುದು ಸೇರಿಸ್ಕೊಳ್ಳೋದು ಬೇಡ, ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳಿ. ಈಗ ಈ ಮಿಶ್ರಣಕ್ಕೆ ನಾನು ಈಗ ಈರುಳ್ಳಿ ಇವೆಲ್ಲ ಹಾಕ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆನೆ ಹಾಕ್ಕೊತಾ ಇದ್ದೀನಿ ನಾನು. ಹಾಕ್ಕೊಂಡು ಚೆಂದ ಕೈ ಬಿಡ್ದಂಗೆ ಒಂದು ಐದು ನಿಮಿಷ ಚೆಂದಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಹಿಂಗೆ ಇದು ಮಾಡ್ತಾ ಇದ್ರೆ ಒಂದು ಐದು ನಿಮಿಷ ಹಿಟ್ಟು ಉದುಗುತ್ತೆ ಸ್ವಲ್ಪ, ಅಂದರೆ ಉಬ್ಬುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡೋಣ ನೆನೆಯೋದಕ್ಕೆ ಕಲಸಿ.
ಈ ಸ್ಟೇಜಲ್ಲಿ ಉಪ್ಪು ಎಲ್ಲ ನೋಡ್ಕೊಳ್ಳಿ. ನಾನು ಇದನ್ನ ಐದು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಐದರಿಂದ ಹತ್ತು ನಿಮಿಷ ನೆನೆಲಿ, ಹಿಟ್ಟನ್ನು ಮುಚ್ಚಿಡ್ತೀನಿ ನಾನು. ಈಗ ಐದು ನಿಮಿಷ ಆಗಿದೆ. ನಾನು ಇದನ್ನ ಎಣ್ಣೆ ಕಾಯಲ್ಲಿ ಇಡ್ತೀನಿ, ಯಾಕಂದರೆ ನಾವು ಕರಿಬೇಕಲ್ವ, ಹಾಗಾಗಿ ಎಣ್ಣೆ ಕಾಯಕ್ಕೆ ಇಡ್ತೀನಿ. ಈಗ ಈ ಎಣ್ಣೆ ಕಾಯಲಿ, ನಾ ಅಷ್ಟೊತ್ತಿಗೆ ಕೊಬ್ಬರಿ ಚಟ್ನಿ ರೆಡಿ ಮಾಡ್ಕೊತೀನಿ. ಇದಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಕಾಯಿ ಚಟ್ನಿ ಮಾಡ್ಕೊತೀನಿ. ಈಗ ಎಣ್ಣೆ ಕಾದಿದೆ, ಬಿಡ್ತಿದ್ದೀನಿ. ಚಿಕ್ಕ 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 ಬಿಟ್ಟರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಒಂಥರ ಉದ್ದಿನ ವಡೆ, ಆಮೇಲೆ ಮೆದು ವಡೆ ನೋಡ್ದಂಗೆ ಅನ್ಸುತ್ತೆ. ಗೋಲಿ ಬಜ್ಜಿ ಎಲ್ಲ ಹೊರಗಡೆ ತಿಂತಾರಲ್ಲ ಆ ಥರ ಅನ್ಸುತ್ತೆ, ಆದರೆ ಅದು ಅಲ್ಲ, ಇದು ರಾತ್ರಿ ಉಳಿದಿರೋ ಅನ್ನೋದ್ರಲ್ಲಿ ಮಾಡಿರೋದು. ಇದನ್ನ ಟೀ ಟೈಮಲ್ಲಿ ಸ್ನ್ಯಾಕ್ಸ್ ಆಗು ಕೊಡ್ಬೋದು, ಇಲ್ಲಾಂದರೆ ತಿಂಡಿ ಥರನೂ ಮಾಡಿ ಚಟ್ನಿ ಇದು ಕಾಂಬಿನೇಷನ್ ಮಾಡಿ ಕೊಡ್ಬೋದು. ಗೋಲ್ಡನ್ ಬ್ರೌನ್ ಬರೋ ತನಕ ಕರಿಯೋಣ. ಚೆನ್ನಾಗಿರುತ್ತೆ ಮಾತ್ರ, ತುಂಬ ಟೇಸ್ಟಾಗಿರುತ್ತೆ. ನಾವು ನೋಡಿ ಇಷ್ಟಿಷ್ಟೇ ಹಾಕಿದ್ವಿ, ಇವಾಗ ಎಷ್ಟೆಷ್ಟು ದಪ್ಪ ಉತ್ಕೊತಾ ಇದೆ ನೋಡಿ. ಚೂರು ಫ್ರೈ ಆಗಲಿ. ಈಗ ಇದಾಗಿದೆ, ತೆಗಿತೀನಿ. ಇಷ್ಟ ಆದರೆ ಸಾಕು ನೋಡಿ.
ಈಗ ನಾನು ಇನ್ನೊಂದು ಸ್ವಲ್ಪ ಮಾಡ್ಕೊತೀನಿ. ಈಗ ಕರಿಯೋದೆಲ್ಲ ಆಗಿದೆ ನೋಡಿ, ಇಷ್ಟ ಆಗಿದೆ. ಇದ್ರಲ್ಲಿ ಒಂದನ್ನ ನಾನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಕ್ರಿಸ್ಪಿ ಮತ್ತು ಸಾಫ್ಟು. ಇದನ್ನ ಚಟ್ನಿ ಜೊತೆಗೆ ಕೊಡ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಮೇಲೆಲ್ಲ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿದೆ. ಬ್ರೇಕ್ಫಾಸ್ಟಿಗೂ ಕೊಡ್ಬೋದು, ಟೀ ಜೊತೆಗೆ ಸ್ನ್ಯಾಕ್ಸ್ ಆಗು ಕೊಡ್ಬೋದು. ಸೇಮ್ ಗೋಲಿ ಬಜ್ಜೆ ತಿಂದಂಗೆ ಅನ್ಸುತ್ತೆ, ಆದರೆ ಗೋಲಿ ಬಜ್ಜೆ ಅಲ್ಲ ಇದು. ಅದು ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ಇದನ್ನ ನಾನು ರಾತ್ರಿ ಉಳಿದಿರೋ ಅನ್ನ ಮತ್ತು ಆಲೂಗೆಡ್ಡೆ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಇದನ್ನು ನೀವು ಮನೇಲಿ ಮಾಡಿಕೊಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.